ಆವಲಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಆಚರಣೆ. ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿಯ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಗಿದ್ದು, ಆ ಗ್ರಾಮ ಪಂಚಾಯಿತಿ ಕಚೇರಿಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ, ರಂಗೋಲಿಯಿಂದ ಅಲಂಕರಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಫಲಪುಷ್ಪ ಅಲಂಕಾರಗಳಿಂದ ಸಿಂಗರಿಸುವ ಮೂಲಕ ಅದ್ಧೂರಿಯಾಗಿ ಆಚರಿಸಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶೇಷ ಅಲಂಕಾರ ಮಾಡಿದ್ದು ಅಲ್ಲದೆ, ಸಭಾಂಗಣದಲ್ಲಿ ಅಳವಡಿಸಲಾಗಿದ್ದ ಸ್ವತಂತ್ರ ಹೋರಾಟಗಾರರ, ವಿವಿಧ ಮಾನ್ಯರ, ಸಂತರ ಭಾವಚಿತ್ರಗಳು ಕೂಡ ವಿಶೇಷ ಅಲಂಕಾರಗಳನ್ನು ಮಾಡುವ ಮುಖಾಂತರವಾಗಿ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಅಧ್ಯಕ್ಷರಾದ ಶಿಲ್ಪಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದ ರವಿಕುಮಾರ್ ಅವರು, ಕಾರ್ಯದರ್ಶಿಯಾದ ಅಮರೇಶ್ ಅವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ನಮಿತಾ ತೇಜುಗೌಡರವರು ಹಾಗೂ ಮುಖ್ಯ ಲೆಕ್ಕ ಸಹಾಯಕರಾದ ವೇಣುಗೋಪಾಲ್ರವರು ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದು ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್.
ನಮಸ್ಕಾರ. ಈ ದಿನ Baba Saheb doctor B R Ambedkar ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ಅವರು ಚಿಕ್ಕಂದಿಂದಾನೇ ಈ ಅಸ್ಪೃಶ್ಯತೆಯ ಬಗ್ಗೆ ಮತ್ತು ಜಾತೀಯತೆಯ ಬಗ್ಗೆ ಹೋರಾಟ ಮಾಡ್ಕೊಂಡು ಬಂದವರು. ಹಾಗೆಯೇ ಇಡೀ ಪ್ರಪಂಚದಲ್ಲೇ ಅತ್ಯಂತ ಡಿಗ್ರಿಗಳನ್ನ ಗಳಿಸಿದ್ದಾರೆ ಅಂತ ನಾವೆಲ್ಲರೂ ನಿಜವಾಗ್ಲೂ ಹೆಮ್ಮೆ ಪಡಬೇಕು. ಅವರು ಅಷ್ಟು ಡಿಗ್ರಿಗಳನ್ನ ಗಳಿಸಿದ್ದಾರೆ. ಸೊ ಅವರು ಸಂವಿಧಾನ ಬರೆದು ಆ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಸ್ಥಾನಮಾನ ಸಿಗಬೇಕು, ಪ್ರತಿಯೊಬ್ಬರು ಅಂದ್ರೆ ಹಿಂದುಳಿದ ಜನಾಂಗ ಎಲ್ಲ ಮುಂಚೂಣಿಗೆ ಬರಬೇಕು ಅಂತ ಹೇಳಿ ಸಂವಿಧಾನ ಬರೆದಿದ್ರಿಂದ ನಾವೆಲ್ಲರೂ ಈ ಈ ದಿನ ಇಲ್ಲಿದ್ದೀವಿ. ಅವರ ಒಂದು ಕೊಡುಗೆನೆ ಅಂತ ಹೇಳ್ಬೋದು ನಾವೆಲ್ಲಾನು ಈಗ ಒಟ್ಟಿಗೆ ಸೇರಿರೋದು. ಹಾಗಾಗಿ ಈ ಒಂದು ಶುಭ ದಿನ ನಾನೇನು ನಿಮ್ಗೆಲ್ಲ ಹೇಳಕ್ ಬಯಸ್ತೀನಿ ಅಂತಂದ್ರೆ, ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಒಂದು ಎಜುಕೇಶನ್ ಕೊಡಿ. ಅವರು ಅಷ್ಟ ಡಿಗ್ರಿ ಮಾಡಿದ್ದಾರೆ, ನಿಮ್ಮ ಮಕ್ಕಳನ್ನ ಅಟ್ಲೀಸ್ಟ್ ಒಂದೊಂದು ಡಿಗ್ರಿ ಆದ್ರೂ ಕಂಪ್ಲೀಟ್ ಮಾಡಿಸಿ, ಯಾರೂನು ಡಿಸ್ಕಂಟಿನ್ಯೂ ಮಾಡಕ್ ಬಿಡಬೇಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಮತ್ತೊಮ್ಮೆ Doctor Baba Saheb doctor B R Ambedkar ಅವರ ನೂರ ಮೂವತ್ನಾಲ್ಕನೆಯ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅವರ ನೂರ ಮೂವತ್ತ್ನಾಲ್ಕನೆಯ ಹುಟ್ಟುಹಬ್ಬದ ಶುಭಾಶಯಗಳು. ಈ ಡಾ ಈ ಸಂವಿಧಾನ ಮಾಡಿರುವುದರಿಂದ ಮಹಿಳೆಯರಿಗೆಲ್ಲ ಅನುಕೂಲ ಆಗುತ್ತದೆ. ಬಡ ಮಕ್ಕಳ ಓದೋದಕ್ಕೆ ಮತ್ತು ಉದ್ಯೋಗಗಳಿಗೆಲ್ಲ ಅನುಕೂಲವಾಗುತ್ತದೆ ಅಂತ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಮೊದಲ ಕಾನೂನು ಮಂತ್ರಿ ಆಗಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆಗಿದ್ರು ಸಹ ಅವರು ರಾಜಕೀಯ ಚುಕ್ಕಾಣಿ ಹಿಡಿಯೋಕ್ಕಾಗಿಲ್ಲ. ಕಾರಣ ನಿಮಗೆಲ್ಲ ಗೊತ್ತಿರ್ಬೋದು. ಈ ದೇಶದಲ್ಲಿ ಏನಿವತ್ತು ಜಾತಿ ವ್ಯವಸ್ಥೆ ಇದೆ, ಆ ಜಾತಿ ವ್ಯವಸ್ಥೆಯಿಂದಾಗಿ ಪಾಪ ಅವ್ರಿಗೆ ಅವಕಾಶ ಮೊದಲು ಮೊದಲನೇ ಟರ್ಮೇ ಅವ್ರು ಪ್ರಧಾನಿ ಆಗಬೇಕಾಗಿತ್ತು, ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇದಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರಕ್ಕೆ ಮೊದಲನೇದಾಗಿ ಪ್ರಾಮುಖ್ಯತೆ ಕೊಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ ಏನಾದರೂ ಸಂವಿಧಾನ ನಮಗೆ ಕೊಟ್ಟಿಲ್ಲ ಅಂದರೆ ಈ ದೇಶದಲ್ಲಿ ಏನಾಗ್ತಾ ಇತ್ತು ಅನ್ನೋದು ನಿಮಗೆಲ್ಲ ಗೊತ್ತಿರ್ಬೋದು. ಮೂಢ ನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದಂಥ ಈ ದೇಶದ ಮೊದಲನೇ ವ್ಯಕ್ತಿಯಾಗಿದ್ರು. ಅದೇ ದೇವಸ್ಥಾನಕ್ಕೆ ಹೋದ್ರು ನ್ಯಾಯ ಸಿಗಲ್ಲ. ನೀವು ಯಾವ್ದಾದ್ರು ಕೋರ್ಟ್ಗೆ ಕೋರ್ಟ್ಗೆ ಹೋಗ್ಬೇಕು ನೀವು ನ್ಯಾಯ ಸಿಗ್ಬೇಕಂದ್ರೆ, ಇಲ್ಲ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿ ಸಂವಿಧಾನ ಇರೋದ್ರಿಂದ ಅಲ್ವಾ ಎಲ್ರೂ ಇವತ್ತು ಈ ಈ ಥರ ಆರಾಮಾಗಿದ್ದೀವಿ ನಾವು. ಅದಕ್ಕೆ ಈ ಸಂದರ್ಭದಲ್ಲಿ ಎಲ್ರಿಗೂ ಜೈ ಭೀಮ್ ವಂದನೆಗಳು ತಿಳಿಸ್ತಾ ಜೈ ಭೀಮ್ ಎಲ್ರಿಗೂ.
ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ನಾವೆಲ್ಲ ಗ್ರಾಮ ಪಂಚಾಯತಿಯಿಂದ, ಅವಳಿ ಗ್ರಾಮ ಪಂಚಾಯತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ಅವ್ರು ಕೊಟ್ಟಿರೋ ಸಂವಿಧಾನದಿಂದ ನಾವಿಷ್ಟು ಫ್ರೀಡಮ್ ಆಗಿದ್ದೀವಿ. ಪ್ರತಿಯೊಂದರಲ್ಲೂ ಯಾರು ಒಬ್ಬ ದೀನ ದಲಿತರಾಗಲಿ, ಎಲ್ಲ ವರ್ಗಕ್ಕೂ ಎಲ್ಲ ಸಮಾಜಕ್ಕೂ ಅವರು ಒಂದು ಸಂವಿಧಾನವನ್ನು ಕೊಟ್ಟು ಎಲ್ಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಇವತ್ತು ನಮ್ಮ ಭಾರತದಲ್ಲಿ ಅತಿ ಶ್ರೇಷ್ಠವಾದ ಸಂವಿಧಾನ ಕೊಟ್ಟಿದ್ದಾರೆ ಅವರು. ಸೊ ಈ ಸಂದರ್ಭದಲ್ಲಿ ಅವ್ರೇನು ಒಂದು ತತ್ವ ಎಲ್ಲ ಕೊಟ್ಟಿದ್ದಾರೆ, ಅವೆಲ್ಲ ನಾವು ಪಾಲನೆ ಮಾಡೋಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಎಲ್ರಿಗೂ ಶುಭಾಶಯಗಳು.